ಏನಪ್ಪ ಇದು?
ನಿಮ್ಮ ನಿಮ್ಮಲ್ಲಿ ವಾದವೇತಕ್ಕೆ,
ಯಾತಕ್ಕೆ
ನಿಮ್ಮ ನಿಮ್ಮಲ್ಲಿ ವಾದವೇತಕ್ಕೆ ತಾಯಿ ಮಹಿಷಾಮರ್ದಿನಿಯರು
ತಾಯಿ?
ಮಹಿಷಾಮರ್ದಿನಿಯೆಡೆಗೆ ಹೋಗುವ ಆ
ಅಯ್ಯ ಗಣಗಳೇ, ನಿಮ್ಮ ನಿಮ್ಮಲ್ಲಿ ವಾದ ಯಾಕಾಗಿ ಮಾಡ್ತಾ ಇದ್ದೀರಿ? ಈ ರೀತಿ ಗಲಾಟೆ ಮಾಡುವುದು ಯಾಕೆ? ನೀವು ನೀವೇ ಹೊಡೆದಾಡಿಕೊಂಡ್ರೆ ಮತ್ತೆ ಪ್ರಪಂಚಕ್ಕೆ ನೀವೆಂತ ಸಂದೇಶ ಕೊಡುವುದು?
ದೇವ, ಇವರು ಬಂದವರು ನಾನು ಹೆಚ್ಚು ನಾನು ಹೆಚ್ಚು ಎನ್ನುವುದಾಗಿ ವಾದವನ್ನು ಮುಂದಾಗುವುದಕ್ಕೆ ಮುಂದಾದರು.
ಹಾ ಸರಿ.
ಅಂತ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿದ್ದವರು ನಾವೇ ಹೆಚ್ಚು ಎನ್ನುವುದಾಗಿ ನಮ್ಮ ಘನತೆಯನ್ನು ನಮ್ಮ ಮಹಿಮೆಯನ್ನು ಎನ್ನುವುದನ್ನು ತೋರ್ಪಡಿಸುವಲ್ಲಿ ಮುಂದಾದೆವು.
ಹಾ ಹಾ ಹಾ
ಹಾಗಾಗಿ ಇಷ್ಟೆಲ್ಲ ನಡೆದು ಹೋಯಿತು. ಇದಕ್ಕೊಂದು ಪರಿಹಾರವನ್ನು ನೀನೇ ಕೊಡಬೇಕು ದೇವ.
ಅರ್ಥವಾಯಿತು. ಇದಕ್ಕೆ ನೀವು ಯೋಚನೆ ಮಾಡುವುದು ಬೇಡ. ಮಾತೆಯನ್ನೇ ಪ್ರಾರ್ಥಿಸೋಣ, ಮಾತೆಯೇ ಇದರ ತೀರ್ಮಾನವನ್ನು ಮಾಡಲಿ.
ತಾಯಿ ಮಹಿಷಮರ್ದಿನಿ ಸಲೋ ಜಗನ್ಮಾತೆ.
ಓ ಮಕ್ಕಳೇ, ಎಲ್ಲರೂ ಒಂದಾಗಿ ಒಕ್ಕೊರಲಿಂದ ನನ್ನನ್ನು ಪ್ರಾರ್ಥಿಸಿ ಒಲಿಸಿಕೊಂಡಿದ್ದೀರಲ್ಲ, ಯಾಕೆ ಏನಾಯಿತು ಮಕ್ಕಳೇ ಹೇಳಿಕೊಳ್ಳಿ.
ಅಮ್ಮ,
ಅಮ್ಮ,
ಇವರಿವರೊಳಗೆ ವಾದವು ಯಾಕೆ ತಾಯಿ?
ಯಾಕೆ ತಾಯಿ?
ವಾದವು ಯಾಕೆ ತಾಯಿ? ಅಧಿಕಾರದ ದಾಹಕ್ಕೆ, ಅಧಿಕಾರದ ದಾಹ ಯಾಕೆ ತಾಯಿ?
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕಿ ದೇವಿ ನಾರಾಯಣಿ ನಮೋಸ್ತುತೆ. ಅಮ್ಮ, ಇವರಿವರಲ್ಲೇ ವಾದವನ್ನು ಮಾಡ್ತಾ ಇದ್ದಾರೆ. ನಾನು ಹೆಚ್ಚು, ನಾನು ಹೆಚ್ಚು, ನನಗೆ ಸ್ಥಾನ ಬೇಕು, ನನಗೆ ಸ್ಥಾನ ಬೇಕು ಎಂದು ಕೇವಲ ಮಾನವರಂತೆ ಇವರೆಲ್ಲ ಕಚ್ಚಾಡುತ್ತಿದ್ದಾರೆ ಅಂದ ಮೇಲೆ ಇದನ್ನು ಪರಿಹರಿಸುವುದಕ್ಕೆ ನನ್ನಿಂದ ಸಾಧ್ಯವಾಗದೇ ಇದ್ದುದರಿಂದ ತಮ್ಮನ್ನು ಪ್ರಾರ್ಥಿಸ್ತಾ ಇದ್ದೇವಮ್ಮ.
ಆ ಆ ಓ ಮಕ್ಕಳೇ, ನಿಮ್ಮ ನಿಮ್ಮಲ್ಲೇ ನಡೆದಿರುವಂತದ್ದು ವಾಗ್ವಾದ.
ಅಮ್ಮ,
ನಾನೆಚ್ಚು ನಾನು ಕಡಿಮೆ ಎನ್ನುವ ಹಾಗೆ ನನಗೆ ನೀವೆಲ್ಲರೂ ಮಕ್ಕಳು, ನನ್ನ ಮಕ್ಕಳಲ್ಲಿ ಯಾರು ಹೆಚ್ಚಿನವರು ಇಲ್ಲ, ಕಡಿಮೆಯವರು ಇಲ್ಲ, ಎಲ್ಲರೂ ಸಮಾನರು. ಮಕ್ಕಳೇ, ನಿಮ್ಮ ನಿಮ್ಮಲ್ಲಿ ನಡೆದಿರುವಂತಹ ಈ ವಾಗ್ವಾದಕ್ಕೆ ನಾನು ಪರಿಹಾರವನ್ನು ಸೂಚಿಸುವುದರ ಜೊತೆಯಲ್ಲಿ ನಿಮ್ಮ ನಿಮ್ಮ ಯೋಗ್ಯತೆಗೆ ಅನುಸಾರವಾಗಿರುವಂತಹ ಸ್ಥಾನವನ್ನು ನಾನೇ ಕಲ್ಪಿಸಿಕೊಡ್ಲಿಕ್ಕಿದ್ದೇನೆ ಮಕ್ಕಳೇ.
ಆದೀತಮ್ಮ.
ಓ ಮಗನೇ ಗಣಪ,
ಅಮ್ಮ,
ಮಗನೇ ಗಣಪ ಗಣಪ,
ಓ ಮಗನೇ ಗಣಪ,
ಅಮ್ಮ,
ನಿನಗೆ ವಿಘ್ನ ನಿವಾರಣೆಯ ಕೆಲಸ ಮಗನೇ.
ಓ ಮಗನೇ ಗಣಪ, ಮೊನ್ನೆ ನನ್ನ ಸನ್ನಿಧಾನದಲ್ಲಿ ನಿನಗೂ ಒಂದು ಸ್ಥಾನವನ್ನು ನಾನು ಕಲ್ಪಿಸಲಿಕ್ಕಿದ್ದೇನೆ.
ಜನನಿ,
ನನ್ನ ಬಲಭಾಗದಲ್ಲಿ ನಿನಗೆ ಸ್ಥಾನ ಮಗು. ವಿಘ್ನ ನಿವಾರಕನಾಗಿ ನೀನಲ್ಲಿ ನೆಲೆಯಾಗುವುದರ ಜೊತೆಯಲ್ಲಿ ನನ್ನ ಕ್ಷೇತ್ರಕ್ಕೆ ಬಂದ ಭಕ್ತಾದಿಗಳ ವಿಘ್ನಗಳೆಲ್ಲ ದೂರ ಮಾಡಿಸುವ ಇಷ್ಟಾರ್ಥ ದೇವತೆ ನೀನಾಗಿರು ಮಗು.
ಮಹಾಪ್ರಸಾದ.
ಓ ಮಗನೇ,
ಮಗನೇ ವೀರಭದ್ರ, ನಿನಗೆ ಕ್ಷೇತ್ರ ರಕ್ಷಣೆಯ ಹೊಣೆ,
ಓ ಮಗನೇ ವೀರಭದ್ರ,
ನಿನಗೆ ಕ್ಷೇತ್ರ ರಕ್ಷಣೆಯ ಹೊಣೆ ಮಗನೇ.
ಓ ಮಗನೇ ವೀರಭದ್ರ, ನನ್ನ ಕ್ಷೇತ್ರದಲ್ಲಿ ನಿನಗೂ ಒಂದು ಸ್ಥಾನವನ್ನು ನಾನು ಕಲ್ಪಿಸಲಿಕ್ಕಿದ್ದೇನೆ. ನನ್ನ ನೇರ ದೃಷ್ಟಿಯ ಎಡಭಾಗದಲ್ಲಿ ನಿನಗೆ ಸ್ಥಾನ ಮಗು. ನಿನ್ನ ಕಾರ್ಯ ನನ್ನ ಕ್ಷೇತ್ರವನ್ನು ರಕ್ಷಣೆ ಮಾಡಿಕೊಂಡು ಬರುವುದು. ನಿಷ್ಠೆಯಿಂದ ಕಾರ್ಯವನ್ನು ಪರಿಪಾಲಿಸು ಮಗನೇ.
ಬಬ್ಬರ್ಯ ಕೆಂಡರಾಯ, ಬಬ್ಬರ್ಯ ಕೆಂಡರಾಯ, ಕ್ಷೇತ್ರ ಪಾಲನೆಗೆ ಕ್ಷೇತ್ರ ರಕ್ಷಣೆಯ ಹೊಣೆ, ಮೂವರಿಗೆ ಕ್ಷೇತ್ರ ರಕ್ಷಣೆಯ ಹೊಣೆ.
ಓ ಕಂದ ಮಾಣಿ ಬೊಬ್ಬರ್ಯ, ನಿನಗೂ ನನ್ನ ಸನ್ನಿಧಾನದಲ್ಲಿ ಸ್ಥಾನವನ್ನು ಕಲ್ಪಿಸುತ್ತಲಿದ್ದೇನೆ. ನನ್ನ ನೇರ ದೃಷ್ಟಿಯ ಬಲಭಾಗದಲ್ಲಿ ನಿನಗೆ ಸ್ಥಾನವನ್ನು ಕೊಟ್ಟಿದ್ದೇನೆ ಮಗು. ನಿಷ್ಠೆಯಿಂದ ಕ್ಷೇತ್ರವನ್ನು ರಕ್ಷಿಸಿಕೊಂಡು ಬಾ.
ಧನ್ಯನಾದೆ ತಾಯಿ.
ಮಗನೇ ಕಂಡರಾಯ, ನಿನಗೂ ನನ್ನ ಸನ್ನಿಧಾನದಲ್ಲಿ ಸ್ಥಾನ. ವೀರಭದ್ರನ ಪಕ್ಕದಲ್ಲೇ ಇದ್ದು ಕ್ಷೇತ್ರ ರಕ್ಷಣೆಯ ಜೊತೆಯಲ್ಲಿ ಭಕ್ತರ ವರದಿಷ್ಟಾರ್ಥಗಳನ್ನು ಈಡೇರಿಸು ಮಗನೇ.
ಆದೀತು ತಾಯಿ.
ಓ ಕಂದ, ನಿನಗೂ ನನ್ನ ಸನ್ನಿಧಾನದಲ್ಲಿ ಸ್ಥಾನವನ್ನು ಕಲ್ಪಿಸುತ್ತಲಿದ್ದೇನೆ ಮಗು. ಕ್ಷೇತ್ರಪಾಲ, ನನ್ನ ನೇರ ಎಡಭಾಗದಲ್ಲಿ ನಿನಗೆ ಸ್ಥಾನವನ್ನು ನಾನು ಕಲ್ಪಿಸಿದ್ದೇನೆ.
ಆದಿತಮ್ಮ.
ನಿಷ್ಠೆಯಿಂದ ನಿನ್ನ ನನ್ನ ಕ್ಷೇತ್ರವನ್ನು ಪರಿಪಾಲಿಸಿಕೊಂಡು ಬಾ ಮಗನೇ.
ಮಗನೇ ಕಲ್ಲು ಕುಟ್ಟಿಗ, ಮಗನೇ ಕಲ್ಲು ಕುಟ್ಟಿಗ, ನಿನಗೆ ಗ್ರಾಮ ರಕ್ಷಣೆ, ಚೋರರಿಂದ ರಕ್ಷಣೆಯ ಹೊಣೆ. ಆ ಆ.
ಓ ಮಗನೇ ಕಲ್ಕೊಟ ಕುಟಿಗ, ನಿನಗೂ ನನ್ನ ಸನ್ನಿಧಾನದಲ್ಲಿ ಸ್ಥಾನವನ್ನು ನಾನು ಕಲ್ಪಿಸುತ್ತಿದ್ದೇನೆ.
ಅಮ್ಮ.
ನನ್ನ ನೇರ ದೃಷ್ಟಿಯ ಆಗ್ನೇಯ ದಿಕ್ಕಿನಲ್ಲಿ ಎತ್ತರವಾದಂತಹ ಪ್ರಾಂತ್ಯದಲ್ಲಿ ನಿನಗೆ ಸ್ಥಾನ ಮಗು. ನನ್ನ ಸನ್ನಿಧಾನಕ್ಕೆ ಬರುವಂತ ಭಕ್ತಾದಿಗಳು ಮೊದಲು ಎದೆಯಲ್ಲಿ ಮಿಂದು ಮೇಲೇಳುವಾಗ ಕೈಗೆ ಸಿಕ್ಕಿದಂತ ಕಲ್ಲನ್ನ ಎತ್ತಿ ತಂದು ನಿನ್ನ ನೆತ್ತಿಯ ಮೇಲೆ ಹಾಕಿ ಯಾರು ನಿನ್ನಲ್ಲಿ ಮನದ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುತ್ತಾರೋ ಅವರ ಮನದ ಅಭಿಷ್ಟಗಳನ್ನು ನೆರವೇರಿಸುವ ಇಷ್ಟಾರ್ಥ ದೇವತೆಯಾಗಿ ನೀನಿರುವುದರ ಜೊತೆಯಲ್ಲಿ ಗ್ರಾಮ ದೇವತೆಯಾಗಿ ಮೆರೆದಾಡುವುದು.
ಆದಿತಮ್ಮ.
ನನ್ನ ಈ ಕ್ಷೇತ್ರಕ್ಕೆ ಯಾವುದೇ ರೀತಿಯ ಚೋರರ ಭೀತಿ ಅನ್ನೋದು ಬಾರದ ಇದ್ದಾಗೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಿನ್ನದು ಮಗು.
ಆದಿತಮ್ಮ.
ಅಲ್ಲಿ ನೀನು ನೆಲೆವಿದ್ದಾಗ ನಿನಗೆ ಪ್ರೀತಿಯಾರ್ಥವಾಗಿರುವಂತ ಸೇವೆ, ಕೋಲ ಸೇವೆ, ಬೆಳಕಿನ ಸೇವೆ ಪಡೆಯುವಂತ ದೇವತೆ ನೀನಾಗು ಮಗು.
ಆದಿತಮ್ಮ.
ಮಗನೇ, ನಾನು ಕೊಟ್ಟಂತ ಕಾರ್ಯವನ್ನ ನಿಷ್ಠೆಯಿಂದ ಪರಿಪಾಲಿಸಿಕೊಂಡು ಬಂದದ್ದೇ ಆದಲ್ಲಿ ನಿಮ್ಮೆಲ್ಲವರ ಜೊತೆಯಲ್ಲಿ ಅಧಿದೇವತೆಯಾಗಿ ನೆಲೆಯಾಗುವುದರ ಜೊತೆಯಲ್ಲಿ ಮಹಿಷಾಮರ್ದಿನಿ ಎಂಬ ಅಭಿಧಾನದಿಂದ ಶಾಶ್ವತವಾಗಿ ಇಲ್ಲಿ ನೆಲೆಯಾಗಿ ನಿಂತಿರ್ತೇನೆ. ಭಕ್ತರ ಮನದ ಇಷ್ಟಾರ್ಥಗಳನ್ನು ಈಡೇರಿಸುವ ಇಷ್ಟಾರ್ಥ ದೇವತೆಯಾಗಿ ಕಂಗೊಳಿಸುತ್ತೇನೆ. ಇಲ್ಲಿ ನನಗೆ ಪ್ರೀತಿಯಾರ್ಥವಾಗಿರುವಂತಹ ಸೇವೆ ಕಾಲ ಕಾಲಕ್ಕೂ ಸಲ್ಲಬೇಕಾದಂತ ಜಾತ್ರಾ ಮಹೋತ್ಸವ ಮಾತ್ರವಲ್ಲ, ನನಗೆ ಪ್ರೀತ್ಯರ್ಥವಾಗಿರುವುದು ಚಂಡಿಕಾ ಶಾಂತಿ, ರಂಗ ಪೂಜೆ, ಬೆಳಕಿನ ಪೂಜೆ, ಈ ಸೇವೆಗಳನ್ನ ಅನ್ನದಾನದ ಜೊತೆಯಲ್ಲಿ ತಾವು ನೆರವೇರಿಸಿಕೊಂಡು ಬಂದಲ್ಲಿ ನೀಲಾವರ ಅರ್ಥಾತ್ ನೀಲಾವರ ಕ್ಷೇತ್ರದಲ್ಲಿ ಅಧಿಷ್ಠ ದೇವತೆಯಾಗಿ ನೆಲೆಯಾಗಿ ನಿಂತು ಭಕ್ತರ ಮನದ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಶಾಶ್ವತವಾಗಿ ಮಹಿಷಮರ್ದಿನಿ ಎಂಬ ಅಭಿಧಾನದಿಂದ ನೆಲೆಯಾಗಿ ನಿಂತಿರ್ತೇನೆ. ಮಕ್ಕಳೇ, ನಿಮಗೆಲ್ಲವರಿಗೂ ಶುಭವಾಗಲಿ.
ಜಯ ಜಯ.
ಸುಖಿನೋ ಭವಂತು.
ತಾಯೇ ಮಹಿಷಮರ್ದಿನಿ, ತಾಯೇ ಮಹಿಷಮರ್ದಿನಿ, ಕರುಣೆಯ ಜಗನ್ಮಾತೆ ತಾಯೇ.